ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಟ. ಬೀದಿ ಬೀದಿಯ ಮೇಲೆ ಹೊರಟಾಳು ಕೊರವಂಜಿ ಕೇರಿ ಕಿರಿಯ ಮೇಲೆ ಹೊರಟಾಳು. ಬೀದಿ ಬೀದಿಯ ಮೇಲೆ ಹೊರಟಾಳು ಕೊರವಂಜಿ ಕೇರಿ ಕಿರಿಯ ಮೇಲೆ ಹೊರಟಾಳು. ಕಣಿಯೋ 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 ಎಂದು ಸಾರ್ಯಾಳು. ಬಾರಮ್ಮ ಕೊರವಂಜಿ ಬಾರೆ ನಮ್ಮನಿಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನಿಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನಿಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನಿಗೆ. ಆ ಆ ನಿಮ್ಮ ಮನಿಗ ರಾಮ ರಾಮನೇ ನುಡಿಯೋ ರಾಮ. ಆ, ಜಯವೇ ಜಯವೋ ನಿಮ್ಮ ಮನಿಗಮ್ಮ ರಾಮ ರಾಮನೇ ನುಡಿಯೋ ರಾಮ. ಆ ಆ ಲಾಲ ಜಯಮಾನವನು ಕಂಡವಳಲ್ಲ, ಚತುರತನಕ್ಕೆ ನಾ ಹೋದವಳಲ್ಲ. ಆ ಜಯಮಾನವನು ಕಂಡವಳಲ್ಲ, ಚತುರತನಕ್ಕೆ ನಾ ಹೋದವಳಲ್ಲ. ಆ ಸತ್ಯವೇ ಮಾರ್ಗವ ಬಿಟ್ಟವಳಲ್ಲ, ಅಧರ್ಮತೆಯೆಂದು ಹೋದವಳಲ್ಲ. ನಾ ಸತ್ಯವೇ ಮಾರ್ಗವ ಬಿಟ್ಟವಳಲ್ಲ, ಅಧರ್ಮತೆಯೆಂದು ಹೋದವಳಲ್ಲ. ಕುಲದ ದೇವತೆ ನುಡಿಯೋ ನುಡಿಯೋ ನಾರಾಯಣನಿ ನುಡಿಯೋ ನುಡಿ. ಆ ಕುಲದ ದೇವತೆ ನುಡಿಯೋ ನುಡಿಯೋ ನಾರಾಯಣನಿ ನುಡಿಯೋ ನುಡಿಯೋ. ಆ ಕಾಲ ಕಳೆಯಲಿ ಕಷ್ಟ ಕಳೆಯಲಿ, ಕರ್ಮ ಕಳೆಯಲಿ ಧರ್ಮ ಉಳಿಯಲಿ. ಜಯ ಜಯ ಒಂದು ಅಗತ್ಯ ಗೌಡ, ನನ್ನ ಆಸೆ ಕೈ. ಜಯ ಜಯ ಒಂದು ಅಗತ್ಯ ಗೌಡ, ಬೆ- ಮೀಸೆ ಮೇಲೆ ಕೈಯ ಕೈಯ ಗೌಡ, ನಿನ್ನ ಆಸೆ ಕೈಗೂಡತ್ತೆ ನೋಡ. ಲಾಲ ಲಾಲ ಬೀದಿ ಬೀದಿಯ ಮೇಲೆ ಹೊರಟಾಳೋ ಕೊರವಂಜಿ ಕೇರಿ ಕಿರಿಯ ಮೇಲೆ ಹೊರಟಾಳೋ. ಬೀದಿ ಬೀದಿಯ ಮೇಲೆ ಹೊರಟಾಳೋ ಕೊರವಂಜಿ ಕೇರಿ ಕಿರಿಯ ಮೇಲೆ ಹೊರಟಾಳೋ. ಕಣಿಯೋ ಕಣಿಯೋ ಎಂದು ಸಾರ್ಯಾಳೋ, ಕಣಿಯೋ ಕಣಿಯೋ ಎಂದು ಸಾರ್ಯಾಳೋ. ಬಾರಮ್ಮ ಕೊರವಂಜಿ ಬಾರೆ ನಮ್ಮನಿಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನಿಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನಿಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನಿಗೆ. Thank you.